ನಮಸ್ತೆ, welcome to News Sense. ನಾನು ಜಾನ್ವಿ. ಯಾರೆಲ್ಲ TV Vikrama ಯೂಟ್ಯೂಬ್ ಚಾನೆಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ನಮ್ಮ ಸನಾತನ ಧರ್ಮ ಯಾಕೆ ಶ್ರೇಷ್ಠ, ಗ್ರೇಟ್ ಅನ್ನೋದು ಅರ್ಥ ಆಗ್ಬೇಕಂದ್ರೆ ಇವತ್ತಿನ ಈ ಕಾರ್ಯಕ್ರಮನ ನೀವು ನೋಡಲೇಬೇಕು. ಸನಾತನ ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ ಎಷ್ಟು ಸ್ವಾತಂತ್ರ್ಯ ಇದೆ, ಎಷ್ಟು ಸಹಿಷ್ಣುತೆ ಇದೆ ಅನ್ನೋದು ಅರ್ಥ ಆಗ್ಬೇಕಂದ್ರೆ ಇವತ್ತು ನಾನಿಲ್ಲಿ ಹೇಳೋ ಈ ಸುದ್ದಿಯನ್ನ ನೀವು ಕೇಳಬೇಕು. ವೀಕ್ಷಕರೇ, ರಾಮ ಮಂದಿರದ ಬಗ್ಗೆ, ಪ್ರಭು ಶ್ರೀರಾಮನ ಬಗ್ಗೆ ನಮ್ಮದೇ ದೇಶದ, ನಮ್ಮದೇ ಧರ್ಮದ ಅದೆಷ್ಟು ಜನ ಕೀಳು ಮಟ್ಟದ ಕಮೆಂಟ್ ಮಾಡಿದ್ರು. ayodhyaಗೆ ಬನ್ನಿ ಅಂತ ಇನ್ವಿಟೇಷನ್ ಕೊಟ್ರು, ಬರೋದಿಲ್ಲ ಅಂತ ಬಾಯ್ಕಾಟ್ ಮಾಡಿದ್ರು. ಆದ್ರೆ ಹಿಂದೂ ಧರ್ಮ ಅವೆಲ್ಲವನ್ನು ಸಹಿಸ್ಕೊಳ್ಳುತ್ತೆ. ರಾಮ ಮಂದಿರಕ್ಕೆ ಯಾಕೆ ಬಂದಿಲ್ಲ ಅಂತ ಶಿಕ್ಷಿಸೋದಿಲ್ಲ, ಅವರಿಗೆ ಬಹಿಷ್ಕಾರ ಹಾಕೋದಿಲ್ಲ, ಧರ್ಮದ್ರೋಹಿ ಅಂತ ಆಚೆ ಓಡಿಸೋದಿಲ್ಲ. ನಮ್ಮ ಧರ್ಮದ ಎಷ್ಟೋ ಜನ ಸ್ವಾಮೀಜಿಗಳು, ಗುರೂಜಿಗಳು ರಾಮ ಮಂದಿರದ ವಿರುದ್ಧ ಮಾತಾಡಿದ್ರು. ಆದ್ರೆ ನಮ್ಮ ಧರ್ಮ ಅವರ ಮೇಲೆ ಫತ್ವಾ ಹೊರಡಿಸ್ಲಿಲ್ಲ. ಯಾಕಂದ್ರೆ ಸನಾತನ ಧರ್ಮದಲ್ಲಿ ಇಲ್ಲಿ ಫತ್ವಾ ಅನ್ನೋ ಅನಿಷ್ಟ ಪದ್ಧತಿನೇ ಇಲ್ಲ. ಎಸ್, ಇವತ್ತು ಈ ಫತ್ವಾ ವಿಚಾರನೆ ಮಾತಾಡ್ತಾ ಇದ್ದೀನಿ. ವೀಕ್ಷಕರೇ, ayodhyaಯಲ್ಲಿ ಜನವರಿ ಇಪ್ಪತ್ತೆರಡರಂದು ನಡೆದ ಶ್ರೀರಾಮ ಮಂದಿರದ ಉದ್ಘಾಟನೆಯಲ್ಲಿ ಭಾಗವಹಿಸಿದ್ದಕ್ಕೆ ಮುಸಲ್ಮಾನ ವ್ಯಕ್ತಿಯೊಬ್ಬರ ಮೇಲೆ ಅವರ ಧರ್ಮ ಗುರುಗಳು ಫತ್ವಾ ಹೊರಡಿಸಿದ್ದಾರೆ. ಆಲ್ ಇಂಡಿಯಾ ಇಮಾಮ್ ಸಂಘದ ಮುಖ್ಯಸ್ಥ ಮುಖ್ಯ ಇಮಾಮ್ ಡಾಕ್ಟರ್ ಉಮರ್ ಅಹಮದ್ ಇಲಿಯಾಸಿ ಅವರ ವಿರುದ್ಧ ಈ ಫತ್ವಾ ಆದೇಶ ಹೇರಿದ್ದಾರೆ. ಕಾರಣ ಏನು? ಈ ವಿಡಿಯೋ ನೋಡ್ಕೊಂಡು ಬನ್ನಿ.
मैं पैगाम मोहब्बत देने के लिए वहाँ गया था। मुझे निमंत्रण मिला राम जन्मभूमि ट्रस्ट की तरफ से कि एज ए चीफ इमाम आप आइए, तो मैं वहाँ गया। फ़ोन्स आते हैं दिन भर और मैसेजेस आते हैं कि आप शब्द बोलते हैं जो मिजाज है। भगवा रंग पहली बात तो डराने वाला रंग नहीं है, भगवा रंग तो बचाने वाला रंग है। तो मुझे तो किसी तरह का कोई भय नहीं था, मैं तो अकेला इमाम था, चीफ इमाम था। ये सब जो हो, कोई ईसाई हो रहा है, कोई मुसलमान हो रहा है, कोई सिख हो रहा है, जातियों से ऊपर उठकर हमें सबको एक भारतीय हो जाना चाहिए।
ಎಸ್ ವೀಕ್ಷಕರೇ, ಡಾಕ್ಟರ್ ಉಮರ್ ಅಹಮದ್ ಇಲಿಯಾಸಿ ಅವರಿಗೆ ಕಳೆದ ಒಂದು ವಾರದಿಂದ ಜೀವ ಬೆದರಿಕೆ ಕರೆಗಳು ಬರ್ತಾ ಇವೆ. ಮುಸಲ್ಮಾನ ಸಮುದಾಯದಿಂದ ಬೈಗುಳ ಮತ್ತು ಬೆದರಿಕೆಗಳ ಸುರಿಮಳೆನೆ ಆಗ್ತಾ ಇದೆ. ಇಷ್ಟಕ್ಕೂ ಇವರು ಮಾಡಿರೋ ತಪ್ಪಾದ್ರೂ ಏನು?
ಧರ್ಮ ಭೇದ ಮರೆತು ರಾಮ ಮಂದಿರವನ್ನ ರಾಷ್ಟ್ರ ಮಂದಿರ ಅಂತ ಪರಿಗಣಿಸಿ ಹಿಂದೂಗಳ ಆಹ್ವಾನವನ್ನ ಸ್ವೀಕಾರ ಮಾಡಿರೋದು, ರಾಮ ಮಂದಿರದ ರಾಮಲಲ್ಲಾ ಪ್ರಾಣ ಪ್ರತಿಷ್ಠೆಯಲ್ಲಿ ಭಾಗವಹಿಸಿರೋದು, ರಾಮನ ದರ್ಶನ ಮಾಡಿ ಬಂದಿರೋದು. ಇಮಾಮ್ ಇಲ್ಯಾಸಿ ಅವರು ಈ ಬೆದರಿಕೆಗೆಲ್ಲ ಹೆದರಿಲ್ಲ. ಆದ್ರೆ ಇದೀಗ ಅವ್ರ ಮೇಲೆ ಫತ್ವಾ ಹೊರಡಿಸಿ ಅವರ ಇಮಾಮ್ ಕೆಲ್ಸಕ್ಕೆ ಸಂಚಕಾರ ತಂದಿದ್ದಾರೆ. ಇದು ಈ ಮುಸಲ್ಮಾನರ ಧರ್ಮ ಸಹಿಷ್ಣುತೆ ಮತ್ತು ಸಹಬಾಳ್ವೆಗೆ ಸಾಕ್ಷಿ. ಏನಿದೆ ಫತ್ವಾದಲ್ಲಿ? ಮೊದಲನೇ ಪಾಯಿಂಟ್, ನೀವು ayodhya ಯ ಪ್ರಾಣ ಪ್ರತಿಷ್ಠೆಗೆ ಹೋಗಿದ್ದು ಯಾಕೆ? ನೀವೊಬ್ಬ ಚೀಫ್ ಇಮಾಮ್ ಆಗಿದ್ದೀರಿ. ಹೀಗಿರುವಾಗ ನೀವು ayodhya ಪ್ರಾಣ ಪ್ರತಿಷ್ಠೆಗೆ ಯಾವ ಕಾರಣಕ್ಕೂ ಹೋಗೋ ಹಾಗಿಲ್ಲ. ಹೋಗಿದ್ದು ದೊಡ್ಡ ತಪ್ಪು. ಹೀಗಾಗಿ ನಿಮ್ಮ ಮೇಲೆ ಫತ್ವಾ ಜಾರಿ ಮಾಡಿದೀವಿ. ಎರಡನೇ ಪಾಯಿಂಟು ಎರಡನೇ ಪಾಯಿಂಟು ನೀವು ಧರ್ಮಕ್ಕಿಂತ ಮನುಷ್ಯತ್ವಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟಿದ್ದೀರಿ. ಇದು ತುಂಬಾ ದೊಡ್ಡ ದ್ರೋಹ. ಸರಿಯಾಗಿ ಕೇಳಿಸ್ಕೊಳ್ಳಿ, ನೀವು ಧರ್ಮಕ್ಕಿಂತ ಮನುಷ್ಯತ್ವಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟಿದ್ದೀರಿ. ಹೀಗಾಗಿ ನಿಮ್ಮ ವಿರುದ್ಧ ಫತ್ವಾ ಜಾರಿ ಮಾಡ್ತಾ ಇದ್ದೀವಿ. ಮೂರನೇ ಪಾಯಿಂಟ್ ಏನು ಅಂದ್ರೆ, ನೀವು ಧರ್ಮಕ್ಕಿಂತ ದೇಶದ ಹಿತ ಮುಖ್ಯ ಅಂತ ಪರಿಗಣಿಸಿದ್ದೀರಿ, ದೇಶವನ್ನು ಧರ್ಮಕ್ಕಿಂತ ಮೇಲಕ್ಕಿಟ್ಟಿದ್ದೀರಿ. ಇದನ್ನ ನಾವು ಒಪ್ಪೋದಿಲ್ಲ. ಹೀಗಾಗಿ ನಿಮ್ ವಿರುದ್ಧ ಫತ್ವಾ ಹೊರಡಿಸ್ತಾ ಇದ್ದೀವಿ. ಹೇಗಿದೆ ಇದು? ಅಫ್ಕೋರ್ಸ್ ಮಾಧ್ಯಮಗಳ ಮೂಲಕನೇ ಇಮಾಮ್ ಇಲ್ಯಾಸ್ ಅವರು ಈ ಫತ್ವಾ ಬಗ್ಗೆ ತಮ್ಮ ಪ್ರತಿಕ್ರಿಯೆ ತಿಳಿಸಿದ್ದಾರೆ. ನಂಗೆ ayodhya ಗೆ ಹೋಗ್ಬೇಡ ಅನ್ನೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಭಾರತ ಇಸ್ಲಾಮಿಕ್ ದೇಶ ಅಲ್ಲ, ಇದು ಸೆಕ್ಯುಲರ್ ದೇಶ. ಇಲ್ಲಿ ಎಲ್ಲಾ ಧರ್ಮಗಳು ಸಮಾನ. ಈ ಭಾವನೆಯಲ್ಲಿ ನಾನು ಆಹ್ವಾನ ಸ್ವೀಕಾರ ಮಾಡಿದ್ದೀನಿ, ರಾಮ ಮಂದಿರಕ್ಕೆ ಹೋಗಿದ್ದೀನಿ. ಇವ್ರಿಗೆ ಇಷ್ಟ ಇಲ್ಲ ಅಂದ್ರೆ, ರಾಮ ಮಂದಿರಕ್ಕೆ ಹೋಗೋದನ್ನ ಸಹಿಸೋದಿಲ್ಲ ಅಂದ್ರೆ ಇವರು ಪಾಕಿಸ್ತಾನಕ್ಕೆ ಹೋಗ್ಲಿ ಅಂತ ಖಡಕ್ ಆಗಿ ಹೇಳಿದ್ದಾರೆ ಇಮಾಮ್. ನಮ್ ದೇಶಕ್ಕೆ ಬೇಕಿರೋದು ಇಂಥ ಇಮಾಮ್ ಇಲ್ಯಾಸಿ ಥರದ ಮುಸಲ್ಮಾನರು, ಈ ದೇಶದ ಬಹುಸಂಖ್ಯಾತರ ಭಾವನೆಗಳನ್ನ ಗೌರವಿಸೋ ಮುಸಲ್ಮಾನರು, ಈ ದೇಶದಲ್ಲಿ ಪ್ರೀತಿ, ಸ್ನೇಹ, ಸಹಬಾಳ್ವೆ ನಡೆಸೋ ಆಸೆ ಇರೋ ಮುಸಲ್ಮಾನರು. ಇಮಾಮ್ ಹೇಳ್ತಾರೆ, ನನಗೆ ಇನ್ವಿಟೇಷನ್ ಬಂದಾಗ ಸಾಕಷ್ಟು ಯೋಚನೆ ಮಾಡಿದೆ, ಹೋಗ್ಲೋ ಬೇಡವೋ ಅಂತ. ಆದ್ರೆ ನಂಗೆ ನನ್ನ ದೇಶ ದೊಡ್ಡದು. ನಾನು ಹೀಗೆ ರಾಮ ಮಂದಿರಕ್ಕೆ ಹೋಗೋದ್ರಿಂದ ಇಲ್ಲಿ ಎರಡು ಧರ್ಮಗಳ ಮಧ್ಯ ಸಾಮರಸ್ಯ ಮೂಡುತ್ತೆ ಅಂದ್ರೆ ನಾನು ಹೋಗ್ಲೇಬೇಕು ಹೀಗಂತ ತೀರ್ಮಾನ ಮಾಡಿದೆ. ನಾನು ತಪ್ಪು ಮಾಡಿದ್ದೀನಿ ಅಂತ ನನಗನ್ನಿಸ್ತಾ ಇಲ್ಲ. ನಾನು ಯಾವುದೇ ಕಾರಣಕ್ಕೂ ಕ್ಷಮೆನೂ ಕೇಳಲ್ಲ, ಯಾಕಂದ್ರೆ ನಾನು ಯಾವ ತಪ್ಪು ಮಾಡಿಲ್ಲ. ಫತ್ವಾ ಹೊರಡಿಸಿರೋ ಮಹಾಶಯರ ಪ್ರಕಾರ ದೇಶಕ್ಕಿಂತ ಮನುಷ್ಯತ್ವಕ್ಕಿಂತ ಅವರ ಧರ್ಮವನ್ನ ಪಾಲಿಸೋದೇ ಮುಖ್ಯ. ಇಂಥ ಸಂಕುಚಿತ ಮನಸ್ಥಿತಿ ಇರೋ ಧರ್ಮವನ್ನ ಈ ದೇಶದ ರಾಜಕಾರಣಿಗಳು ಓಲೈಸ್ತಾರೆ, ಅವರನ್ನ ತಿದ್ದೋದಿಲ್ಲ.
ಇಮಾಮ್ ಇಲ್ಯಾಸಿ ಅವರಿಗೆ ಅಷ್ಟು ಕ್ಲಾರಿಟಿ ಇದೆ. ಪ್ರಧಾನಿ modiji ಈ ರಾಮ ಮಂದಿರವನ್ನು ರಾಷ್ಟ್ರ ಮಂದಿರ ಅಂತ ಕರೀತಾರೆ. ಇದನ್ನು ಹಿಂದೂಗಳ ಮಂದಿರ ಅನ್ನೋದಿಲ್ಲ, ಸಮಸ್ತ ದೇಶವಾಸಿಗಳ ಮಂದಿರ ಅಂತಾರೆ. ಎಲ್ಲ ಒಟ್ಟಾಗಿ ದೇಶ ಕಟ್ಟೋಣ ಅನ್ನೋ ಸ್ಪಷ್ಟ ಮೆಸೇಜ್ ಕೊಟ್ಟರು ನಾವು ಧರ್ಮ ಅಂತ, ರಾಜಕೀಯ ಅಂತ ಬಡಿದಾಡ್ತೀವಿ. ಇದು ತಪ್ಪು ಅಂತ ಇಮಾಮ್ ಹೇಳ್ತಾ ಇದ್ರೆ ಇಂಥ ಮುಸಲ್ಮಾನರ ಬಗ್ಗೆ ಹೆಮ್ಮೆ ಅನ್ಸುತ್ತೆ. ಅಂದ್ಹಾಗೆ ನಮ್ಮ ಟಿವಿ ವಿಕ್ರಮದಿಂದ ಕೂಡ mumthas ayodhyaಗೆ ಹೋಗಿ ಬಂದ್ರು. Thank god, ಯಾರೂ ಆಕೆ ವಿರುದ್ಧ ಫತ್ವಾ ಹೊರಡಿಸಿಲ್ಲ. ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.